ಎರಡು ದಿನದಿಂದ ನೋಡ್ತಿದ್ದೀನಿ, ಯಾರ ಮೆಸೇಜ್ ಮಾಡ್ತಿದ್ಯಾ?
ಹಂಗೇನಿಲ್ವೋ.
ಏನಾರ ಮೆಸೇಜ್ ಮಾಡಿದೆ?
ಇನ್ಸ್ಟಾಗ್ರಾಮಲ್ಲಿ.
ಫೋಟೋ ಗಿಟ ಏನೋ ಆಯ್ತಾ?
ಇಲ್ಲ ಕಣೋ.
ವಿಡಿಯೋ ಕಾಲು?
ಏಯ್ ಹಂಗೇನಿಲ್ವೋ.
ಮತ್ತೆ
ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಲವಲ್ ಏನೋ ಬಿದ್ದಿದ್ಯಾ?
ಇಲ್ಲ, ಒಂದು ತಿಂಗಳಿಂದ ಮಾತಾಡ್ತಾ ಇದ್ದೀನಿ.
ಏ ಹುಚ್ಚು ನನ್ನ ಮಗನೇ, ಫೇಕ್ ಐಡಿ ಬೇಕು ನೋಡು.
ಫೇಕ್ ಐಡಿ ಆಗಿದ್ರೆ ಅವಳು ಹೆಂಗ್ ಕಾಲಲ್ಲಿ ಮಾತಾಡ್ತಿದ್ಲು? ಅವಳು ಹುಡುಗಿ, ಒಂದು ತಿಂಗಳಿಂದ ಮಾತಾಡ್ತಾ ಇದ್ದೀನಿ, ಹೆಂಗ್ ಹೇಳಿ?
ಒಂದು ಕೆಲಸ ಮಾಡು, ಅವಳು ಫೋನ್ ಮಾಡು, ಪ್ರಪೋಸ್ ಮಾಡ್ಬಿಡು. ಅವಳೇನಾದ್ರು ಒಪ್ಕೊಂಡ್ರೆ ಪಕ್ಕ ಅಂತ, ಇಲ್ಲ ಅಂದರೆ ಫೇಕ್ I D ಅಂತ.
ಹಾ ಹಾ ಇವಾಗಲೇ ಮಾಡ್ತೀನಿ ಇರು.
ಹೆಲೋ.
ಹಾ ಪೂಜಾ.
ಹಾಂ ದೀಪು. ಹಲೋ ಹಲೋ.
ಹಾ ಅದೇ ನಿನ್ನ ಹತ್ರ ಒಂದು ಮಾತಾಡ್ಬೇಕಾಯ್ತು.
ಹಾಂ ಹೇಳು.
ಅಂದರೆ ನಾರ್ಮಲ್ ಮಾತಲ್ಲ, ಒಂದು ಮನ್ಸಿನ ಮಾತು.
ಹ್ಞೂ.
ಹಾ ನಾನು ನಿನ್ನ ಹತ್ರ ಎರಡು ದಿವಸದಿಂದ ಮಾತಾಡ್ತಾ ಇದ್ದೀನಿ, ನಿನಗೇನೋ ಹೇಳ್ಬೇಕು, ಅದು ಆಯ್ತಾ ಇಲ್ಲ.
ಹಾಂ ಏನು ಹೇಳು. ಹಲೋ, ಹೇಳು ದೀಪು.
ಆ ಪೂಜಾ, I love you.
ಹಾಂ ದೀಪು, ನಾನೇ ಹೇಳ್ಬೇಕಾಗಿತ್ತು, ನನ್ನ ಮನ್ಸಲ್ಲೂ ಇದೇ ಓಡ್ತಿತ್ತು. ನಿಜವಾಗ್ಲೂ ಲವ್ ಮಾಡ್ತಾ ಇದೆಯಾ?
ಹಾ ನಿಜವಾಗ್ಲೂ ಲವ್ ಮಾಡ್ತಾ ಇದ್ದೀನಿ.
ಸರಿ ದೀಪು, ನಾನು ರೆಡಿ ಆಗ್ಬಿಟ್ಟು ಹಳ್ಳಿ ಮರದ ಹತ್ರ ಬರ್ತೀನಿ, ಅಲ್ಲೇ ಸಿಗೋಣ, ಬೇಗ ಬಾ ಜಲ್ದಿ.
ಹಾ okay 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 bye bye.
Okay bye.
ಏ ಪ್ಲಾಂಕಿಂಗ್ ಏನು ಮಾಡ್ತಾಳ ಅವಳು?
ಲೌಡ ಪ್ರ್ಯಾಂಕು, ಅವಳು ಕಾಯ್ತಾವಳಂತೆ, ಹೋಗಲ್ಲಿ ನಾನು ಓದ್ತೀನಿ.
ಏ ಮಗ, ನನ್ನ ಮಾತು ಕೇಳು.
ಏ ಇಲ್ಲ, ನಾನು ನಿಂಗೆ ಆಮೇಲೆ ಸಿಗ್ತೀನಿ, ಆಮೇಲೆ ಸಿಗ್ತೀನಿ.
ಏ ಹೋಗೇ ಬಿಟ್ನಲ್ಲೋ.
ಹೋಗ್ಲಿ ಬಿಡು ಮಗ, ಹೋಗ್ಲಿ ಬಿಡು. ಈ ದುನಿಯಾದಲ್ಲಿ ಮಜಾ ಮಾಡ್ತಾ ಇರ್ಬೇಕು. ನಾನು ಮಜಾ ಮಾಡ್ತಾ ಇದೀನಿ ಮುದ್ದೆ.
ಎಲ್ಲಿ ಬರ್ತಾ ಇದೆಯಾ ದೀಪು?